ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ. ಸ್ನೇಹಿತರೆ, ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನಿಮಗೊಂದು ತಿಳಿಸಿ ವಿಷಯನ ಮನದಟ್ಟು ಮಾಡಿ ಆ ಥರದೊಂದು ವಿಷಯನ ನಾನಿವತ್ತು ನಮ್ಮ ಜನಗಳಿಗೆ ತಿಳಿಸೋಣಂತ ವಿಷಯದೊಂದಿಗೆ ನಾನು ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲಿಗೆ ನಿಮಗೆ ತಿಳಿಸ್ಬೇಕಾದ ವಿಷಯ ಏನಪ್ಪ ಅಂದರೆ, ಈ ಭೂಮಿ ಮೇಲೆ ಒಂದು ಸೌರಮಂಡಲದಲ್ಲಿ ನಮ್ಮ ಭೂಮಿಲಿ ಒಂದು ಶಕ್ತಿ ಅದೇ ಅಂತ ಅದನ್ನ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ ನಾನು. ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತಾರಲ್ಲ, ಆ ಥರ ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಮನವರಿಕೆ ಆಗಲಿ, ಅದು ತಿಳ್ಕೊಳ್ಳಿ ಪ್ರತಿಯೊಬ್ಬರು ಅನ್ನೋ ವಿಚಾರದಿಂದಲೇ ನಾನು ತಿಳಿಸೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಅಂದರೆ ಸ್ನೇಹಿತರೆ, ಅದಕ್ಕೊಂದೇ ಒಂದು ನಿಮಗೆ ವಿಷಯನ ನಿಮಗೆ ಮನದಟ್ಟು ಮಾಡ್ತೀನಿ. ಅದು ತಿಳ್ಕೊಂಡ್ರೆ ನೀವು ಪ್ರತಿಯೊಬ್ಬರನ್ನು ಹೌದು ಅಂತ ನೀವು ಮನಸ್ಸಿನಲ್ಲೇ ನೀವು ತಿಳ್ಕೊತೀರಿ. ಅದಕ್ಕೋಸ್ಕರನೇ ತಿಳಿಸಿದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಮಿಸ್ ಮಾಡಿದೆ ಸ್ನೇಹಿತರೆ. ಸ್ನೇಹಿತರೆ, ಮೊದಲೇಟ್ಗೆ ನೀವು ನಮ್ಮ ಪ್ರತಿಯೊಂದು ಹಳ್ಳಿಗಳಲ್ಲಿ ನೀವು ತಿಳ್ಕೊಂಡಿರ್ಬೋದು, ನೀವು ನೋಡಿರ್ತೀರಿ, ನಮ್ಮ ತಾತಂದಿರು ಮುತ್ತಂದಿರು ಮುತ್ತಾತಂದಿರು ಮನೆಗಳನ್ನ ಕಟ್ಟಿ ಬಾಳಿ ಬತ್ತಾ ಇರ್ತಾರೆ. ದೊಡ್ಡ ದೊಡ್ಡ ಮನೆಗಳನ್ನೆಲ್ಲ ಕಟ್ಟಿ ಏನು ಸಖತ್ತಾಗಿ ಶ್ರೀಮಂತರಾಗಿ ಚೆನ್ನಾಗಿ ಅವಾಗ ಬದುಕ್ತಾ ಇರ್ತಾರೆ. ಏನೂ ಪ್ರಾಬ್ಲಮ್ ಇರಲ್ತು. ಪ್ರಾಬ್ಲಮ್ ಶುರುವಾಗೋದು ಯಾವಾಗ ಗೊತ್ತೇ ಸ್ನೇಹಿತರೆ? ಅವ್ರಿಗೆ ಮಕ್ಳುಗಳಾಗಿ ಮೂರು ಜನ ನಾಲ್ಕು ಜನ ಮಕ್ಳುಗಳಾಗಿ ಮದುವೆಗಳಾದ್ಮೇಲೆ ಮನೆಗಳನ್ನ ಭಾಗ ಮಾಡ್ತಾರೆ. ಭಾಗ ಮಾಡಾದ್ಮೇಲೆ ಎಲ್ಲರ ಮದುವೆ ಮೂರು ಜನ ನಾಲ್ಕು ಜನ ಇರ್ತಾರೆ. ಅವಾಗ ಭಾಗ ಮಾಡಾದ್ಮೇಲೆ ಮನೆಗಳನ್ನ ಡಿವೈಡ್ ಮಾಡ್ತಾರೆ. ಎರಡು ಭಾಗ ಮೂರು ಭಾಗ ಅಂತ ಡಿವೈಡ್ ಮಾಡ್ತಾರೆ. ಈಗ ಉದಾಹರಣೆಗೆ ಸ್ನೇಹಿತರೆ, ಒಬ್ಬರು ಈಗ ಮೂರು ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ ಅಣ್ಣ ತಮ್ಮಂದಿರು. ಒಬ್ಬರು ಪಶ್ಚಿಮಕ್ಕೊಬ್ರು ತಗೋತಾರೆ, ದಕ್ಷಿಣಕ್ಕೊಬ್ರು ತಗೋತಾರೆ, ಪೂರ್ವಕ್ಕೊಬ್ರು ತಗೋತಾರೆ, ಮೂರು ಭಾಗ ತಗೋತಾರೆ. ಮೂರು ಭಾಗ ಮಾಡಾದ್ಮೇಲೆ ಸ್ನೇಹಿತರೆ, ಒಂದು ವರ್ಷ ಹಂಗೋ ಹಿಂಗೋ ಸುಮಾರಾಗಿರ್ತಾರೆ. ಅಲ್ಲಿಂದಾದ್ಕೆ ನೋಡಿ ಶುರು ಆಯ್ತದೆ ಸಮಸ್ಯೆಗಳು. ಯಾಕೆ ಈ ಥರ ಸಮಸ್ಯೆಗಳು? ಅಲ್ಲಿಂದಾದ್ಕೆ ಅವ್ರ ಜೀವನನೇ ಕುಂಠಿತ ಆಗೋಯ್ತಾರೆ, ಬಡತನಕ್ಕೆ ಬಂದ್ಬಿಡ್ತಾರೆ. ಒಂದು ಚೂರುನು ಮೇಲ್ಕೆ ಅವರು ಎಷ್ಟೇ ಶ್ರಮ ಪಟ್ಟು ಕೆಲಸ ಮಾಡಿದ್ರು ಜೀವನದಲ್ಲಿ ನೆಮ್ಮದಿನೇ ಇರಲ್ತು, ಸುಖನೇ ಇರಲ್ತು. ಅವ್ರು ಅವಾಗ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಅಲಿಬೇಕಾಯ್ತದೆ. ಇವಕ್ಕೆಲ್ಲ ಮೂಲ ಕಾರಣ ಏನು ಸ್ನೇಹಿತರೆ? ಇದನ್ನ ಯಾರು ತಿಳ್ಕೊಳ್ಳೇವಲ್ರಿ. ನಮ್ಮ ತಾತ ಬತ್ಲಿವೆ, ಮುತ್ತಾತ ಬತ್ಲಿವೆ, ಇದೇ ಮನೆಯಲ್ಲಿ ವಾಸಿ ಬಾ ಬಾಳ್ಲಿವಿ ನಾವು, ಆ ಥರದ್ದು ಬಾಳಿ ಬದುಕುದ್ ಮನೆ ಅಂತ ತಿಳ್ಕೊಂಡಿರ್ತಾರೆ ಇದ್ರೆ ಆವಾಗ ಒಂದೇ ಒಗ್ಗಟ್ಟಾಗಿರ್ತದೆ ಮನೆ, ಏನು ಪ್ರಾಬ್ಲಮ್ ಇರಲ್ತು. ಗೋಡೆ ಹಾಕಿ ಡಿವೈಡ್ ಆದಮೇಲೆ ಮನೆಗಳು ಪೂರ್ತಿ ಆ ಕಡೆ ಈ ಕಡೆ ಕಟ್ಟಾದ್ಮೇಲೆ ಒಂದು ನರ ಕಟ್ಟಾದಂಗೆ ಆಗೋಯ್ತದೆ. ಅಲ್ಲಿಂದ ಆಚೆಗೆ ಸಮಸ್ಯೆಗಳು ಶುರುವಾಗಿ ಒಬ್ರು ಮುಂದಕ್ಕೆ ಏಳಿಗೆ ಆಗಲ್ರು. ಇದು ಭೂಮಿ ಮೇಲೆ ಒಂದು ಶಕ್ತಿ, ಅದೇ ಶಕ್ತಿ ಇಲ್ದರೆ ಆ ಥರದ ಒಂದು ಸಮಸ್ಯೆ ಆಗಲ್ಲ. ಮನೆಗಳನ್ನ ಯಾವ ಥರ ನಾವು ಭಾಗ ಮಾಡಿಕೊಂಡ್ರೆ ಸರಿ ಅನ್ನೋದನ್ನ ಈ ವಿಚಾರನ ತಿಳಿಸ್ತೀನಿ ನೋಡಿ ಸ್ನೇಹಿತರೆ ನಿಮಗೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಈಗ ಈ ಉದಾಹರಣೆಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ಒತ್ತುಟ್ಟಂಬಕ್ಕೆ ಅಂದರೆ ಪೂರ್ವಾಭಿಮುಖವಾಗಿ ಒಂದು ದೊಡ್ಡ ಮನೆ ಕಟ್ಟಿರ್ತಾರೆ, ಉದ್ದಾಗೆ ಒಂದು ಎಂಬತ್ತಡಿ ಉದ್ದ ಕಟ್ಟಿರ್ತಾರೆ ಮನೇನ. ಇಬ್ಬರು ಮಕ್ಕಳಿರ್ತಾರೆ ಅಂತ ತಿಳ್ಕೊಳ್ಳಿ. ಎಂಬತ್ತಡಿ ಉದ್ದ ಕಟ್ಟಿದಾಗ ಮಧ್ಯಕ್ಕೆ ಗೋಡೆ ಹಾಕ್ಬಿಟ್ಟು ಅತ್ತಾಗೊಬ್ಬನಿಗೆ ಇತ್ತಾಗೊಬ್ಬನಿಗೆ ಮಾಡ್ಬಿಡ್ತಾರೆ, ಉತ್ತರಕ್ಕೊಬ್ಬನಿಗೆ ದಕ್ಷಿಣಕ್ಕೊಬ್ಬನಿಗೆ ಮಾಡ್ಬಿಡ್ತಾರೆ. ಆವಾಗ ಆ ಕಡೆ ಈ ಕಡೆ ಬಾಗ್ಲು ಹಾಕೋತಾರೆ. ಅವರು ಒಬ್ಬ ಚೆನ್ನಾಗಿರ್ತಾನೆ, ಒಬ್ಬ ಚೆನ್ನಾಗಿರಲ್ರು. ಪ್ರತಿಯೊಂದು ಹಳ್ಳಿಲೂ ನೀವು ನೋಡಿ ಗಮನಿಸಿ ಬೇಕಾದ್ರೆ ಒಂದು ಮನೇನ ಎರಡೆರಡು ಭಾಗ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಒಬ್ಬ ಏಳಿಗೆ ಆಗಿರ್ತಾನೆ, ಒಬ್ಬ ಏಳಿಗೆ ಆಗಿರಲ್ರು. ಯಾಕೆ ಈ ವಿಚಾರ ಹೇಳಿದ್ರು ಅವ್ರಿಗೆ ಗೊತ್ತಾಗಲ್ಲ, ನಾರ್ಮಲಾಗಿ ಒಯ್ತಾ ಇರ್ತಾರೆ. ಈ ವಿಚಾರ ಅದನ್ನ ಮನದಟ್ಟು ಮಾಡ್ಬೇಕು, ಅವ್ರಿಗೆ ಮನದಟ್ಟು ಮಾಡಿ ನಮ್ಮ ಜನಗಳು ಅದನ್ನ ಒಬ್ಬನೇ ತಗೋಬೇಕು. ಇಲ್ಲ ಅಂದರೆ ಅವರು ಮನೆ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕು. ಹೋಗ್ಲ ಅಂದರೆ ಅವರು ಜೀವಮಾನ ಪೂರ್ತಿ ಮ್ಯಾಲೆ ಕೇಳಲ್ರು, ಮನೆಗಳು ಯಾವತ್ತು ಕುಂಟಿತಾನೆ ಆಯ್ತಾನೆ ಇರ್ತವೆ. ಇವೆಲ್ಲ ನಮ್ಮ ಜನಗಳು ತಿಳ್ಕೊಂಡು ಮನೆಗಳನ್ನ ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ ಯಾವತ್ತು ಜೀವನದಲ್ಲಿ ಮೇಲ್ಕೆ ಬರೋಕ್ಕಾಗಲ್ಲ. ಈ ಭೂಮಿ ಮೇಲೆ ಒಂದು ಶಕ್ತಿ ಅದೇ ಅಂತ ತಿಳ್ಕೊಂಡಿದ್ದೀನಲ್ಲ, ಆ ಶಕ್ತಿ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊಳ್ಳಿ ನೀವು, ಗೊತ್ತಾಗಿರ್ತದೆ ಅವ್ರಿಗೆ. ಒಬ್ಬೊಬ್ರು ಏನು ಮಾಡ್ತಾರೆ, ಉದ್ದ ದೊಡ್ಡಾಗ ಕಟ್ಟಿರೋ ಮನೆನ ಉತ್ತರ ಅಥವಾ ದಕ್ಷಿಣ ಕಟ್ಟಿರ್ತಾರೆ ಮನೆನ, ಒಬ್ರು ಪಶ್ಚಿಮಕ್ಕೆ ಒಬ್ಬ ಪೂರ್ವಕ್ಕೆ ತಗೊಬಿಟ್ಟಿರ್ತಾರೆ. ಪಶ್ಚಿಮಕ್ಕೆ ತಗೊಂಡಿರೋರಂತೂ ಅವರಂತೂ ಒಯ್ತಾನೆ ಇರ್ತಾರೆ, ಅವ್ರು ಎಷ್ಟೇ ಶ್ರಮ ಪಟ್ಟರು ಮೇಲ್ಕೆ ಹೊಳೆವಲ್ರು. ಇವೆಲ್ಲ ಏನು ಕಾರಣ ಆಯ್ತಾ ಇರ್ತಾವಂತ ನಿಮ್ಗೆ ಗೊತ್ತಾ ಸ್ನೇಹಿತರೆ? ಭೂಮಿ ಮೇಲೆ ಒಂದು ಶಕ್ತಿ, ಭೂಮಿ ಮೇಲೆ ಶಕ್ತಿ ಇಲ್ದರೆ ಇವೆಲ್ಲ ತೊಂದರೆಗಳಾಗಲ್ಲ, ಮೇಲ್ಕೆನೆ ಬರಲ್ಲ ಜೀವನದಲ್ಲಿ ಮನುಷ್ಯರುಗಳು. ನೀವು ನೋಡಿರ್ಬೋದು, ಒಬ್ಬೊಬ್ರು ಹಾವಿಗೆ ಕಟ್ ಮಾಡಿದ್ರೆ ಹೇಗೆ ಬಾಲ ಒಂದು ಕಡೆಗೆ ತುದಿ ಒಂದು ಕಡೆಗೆ ಆದಾಗ ಆ ಹಾವಿಗೆ ಜೀವ ಇರಲ್ತು, ಎತ್ತಾಗಿಲ್ದಂಗೆ ಆಗೋಯ್ತಲ್ಲ, ಆ ಥರ ಪರಿಸ್ಥಿತಿ ಬಂದ್ಬಿಡ್ತದೆ. ಮಾತ್ರ ಅದು ಒಂದೇ ಮನೆ ಇರಬೇಕು, ಒಬ್ಬನೇ ವಾಸ ಮಾಡ್ತಾಯಿದ್ರೆ ಮನೇಲಿ ಏಳಿಗೆ ಆಯ್ತದೆ, ಇಲ್ಲ ಅಂದರೆ ಆ ಮನೆ ಪೂರ್ತಿ ಕುಂಠಿತ ಆಗುತ್ತೆ. ಇದೆಲ್ಲ ಈ ಭೂಮಿ ಮೇಲೆ ಶಕ್ತಿ ಇಲ್ದರೆ ಯಾವುದೇ ಕಾರಣಕ್ಕೂ ಜೀವನದಲ್ಲಿ ನಾವು ಮುಂದುವರಿಯೋಕ್ಕಾಗಲ್ಲ. ಆ ಶಕ್ತಿಯಿಂದಲೇ ನಾವು ಇವತ್ತು ಸಹಿತ ವಾಸ ಮಾಡ್ತಾರೆ. ನಾವು ವಾಸ ಮಾಡಿದಂಥ ಜಾಗ ಚೆನ್ನಾಗಿರಬೇಕು ಅಂತ ಈ ವಿಡಿಯೋದಲ್ಲಿ ನಾನು ಜನಗಳಿಗೆ ಹೇಳಕ್ಕೆ ಹೋದರೆ ಏ ಇವನೊಬ್ಬ ಹುಚ್ಚಕೊಂಡು ತಲೆ ಕೆಟ್ಟಿರೋ ಏನೇನೋ ಮಾತಾಡ್ತಾನೆ ಅಂತ ನಂಬಲ್ರು. ಅದನ್ನ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡುವಂಥ ಆ ಥರ ನೋಡಿ ಕೆಲವೊಂದು ಸುಮಾರು ದಿವಸದಿಂದ ನೋಡಿ ನಾನು ತಿಳ್ಕೊಂಡು ಬಂದಿರೋ ದಿವಸದಿಂದ ನಾನು ಜನಗಳಿಗೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಆದಷ್ಟು ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಭಾಗ ಎಂಟು ಭಾಗ ಮಾಡ್ಕೊಂಡು ವಾಸ ಮಾಡಿ, ಯಾರೂ ಸಹಿತ ಮ್ಯಾಲ್ಗೆ ಬರೋಕ್ಕಾಗಿಲ್ಲ, ಎಲ್ಲ ಸರ್ವನಾಶ ಆಗ್ಬಿಟ್ಟವ್ರೆ. ಒಬ್ಬೊಬ್ರು ದಿಕ್ಕು ತಗೊಂಡು ವಾಸ ಮಾಡಿದಂಥ ಮನೆಗಳು ಪಾಳು ಬಿದ್ದೋಗವೆ. ಯಾಕೆ ಅಂದರೆ ಎಲ್ಲ ಚೂರು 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 ಆಗೋದ್ರೆ ಯಾವ ಥರ ಒಂದು ಮನೆ ಜೀವ ತುಂಬಿರುವಂಥ ಒಂದು ಜೀವಿ ತುಂಬಿರುವಂಥ ಒಂದು ಶಕ್ತಿಯುತವಾದ ಮನೆಯದು. ಮನೇನ ನಾಲ್ಕು ಭಾಗ ಐದು ಭಾಗ ಮಾಡಿದಾಗ ಮನೆ ಯಾವುದೇ ಕಾರಣಕ್ಕೂ ಮುಂದುವರಿಯಲ್ಲ. ಈ ವಿಷಯ ತಿಳ್ಕೊಂಡು ಯಾರ್ಯಾರು ಮನೆಗಳಲ್ಲಿ ಎರಡು ಭಾಗ ಮೂರು ಭಾಗ ಮಾಡ್ಕೊಂಡು ವಾಸ ಮಾಡ್ತಾಯಿದ್ರೆ ಅವರು ಆದಷ್ಟು ಸಹಿತ ಚೇಂಜ್ ಮಾಡ್ಕೊಳ್ಳಿ, ಜೀವನನ ನಡೆಸೋದನ್ನ ತಿಳ್ಕೊಳ್ಳಿ ಸ್ನೇಹಿತರೆ. ಇಲ್ಲ ಅಂದರೆ ನೀವು ಜೀವಮಾನದಲ್ಲಿ ಯಾರೂ ಸಹಿತ ಮೇಲ್ ಬರೋಕ್ಕಾಗಲ್ಲ.